ಇದು ನಂಬರ್ 1 power weeder, number 1.
Number 1 ಯಾವ ತರ ಸರ್? ನಂಬರ್ 1 ಏನಿದೆ?
ಏಂತಕ್ಕೆ ಹೇಳ್ತೀನಿ ಕೇಳಿ. ಮಾರ್ಕೆಟ್ ಪ್ರೈಸ್ 35,000 ರೂಪಾಯಿ, ನಿಮಗೆ 30,000 ಕೊಡ್ತೀನಿ ಸರ್.
ಓಕೆ, ಬರೇ 30,000ಕ್ಕೆ.
ಬೇರೆ 30,000 ಕೊಡ್ತೀನಿ ಸರ್. ಪವರ್ ವಿಡರ್ ನೋಡಿ, ನಾನು ಒಂದ್ 50 ಮಾಡಲ್ ಇಕ್ಬೋದು. ಕ್ವಾಂಟಿಟಿ not required, quality ಕೊಡ್ಬೇಕು.
Okay,
ಮಾಡ್ಲಿ. ಡೀಲರ್ ಪ್ರೈಸ್ ಏನಿದೆ, ಹೋಲ್ಸೇಲ್ ಪ್ಲಸ್ ರಿಟೇಲ್ ಎರಡೂ ಮಾಡ್ತಿದ್ವಿ.
ಹೋಲ್ಸೇಲ್ ಪ್ಲಸ್ ರಿಟೇಲ್ ಎರಡು ಕೊಡ್.
ಎಕ್ಸ್ಟೆನ್ಷನ್ ಕೊಡಿ, ಗೇರ್ ಹಾಕಿ.
ಓಕೆ, ಹಾಯ್ ಸರ್, ನಮಸ್ತೆ.
ಹಾಯ್ ಅಬ್ದುಲ್ ಅವರೇ, ಆರಾಮ ಸರ್?
ಕೊಡಿ.
ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕ್, ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ.
Okay
ನಮ್ದು ಯಾವ ತರ ಬ್ರಾಂಚಸ್ ಏನಿಲ್ಲ, ಒಂದೇ ಅಂಗಡಿ ಇರೋದು. ಡೀಲರ್ಸ್ ನೆಟ್ವರ್ಕ್ ಇದೆ, ಸುಮಾರು ಡೀಲರ್ಸ್. ಇನ್ನೊಂದು ಒಬ್ಬೊಬ್ರು ಡೀಲರ್ಶಿಪ್ ಬೇಕು ಅಂತಾರೆ, ಇಲ್ಲ ರೈತ ಸಂಘ ಇರುತ್ತೆ, ಇವ್ರಿಗೆಲ್ಲ ನಾವು ಕೊಡ್ತಿದ್ವಿ.
okay
ಈಗ ರೈತ ಸಂಘ ಆಗ್ಲಿ, ಸಣ್ಣ ಪುಟ್ಟ ಮೆಕ್ಯಾನಿಕ್ ಆಗ್ಲಿ, ಅವ್ರಿಗೆ ಏನಾದ್ರು ಮೆಷಿನ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಲಿ. ಡೀಲರ್ ಪ್ರೈಸ್ ಏನಿದೆ, ಹೋಲ್ಸೇಲ್ ಪ್ಲಸ್ ರಿಟೇಲ್ ಎರಡೂ ಮಾಡ್ತಿದ್ವಿ
wholesale plus retail ಎರಡು ಕೊಡ್. ಎರಡೇ ಮಾಡಲ್ ಕಾಣ್ತಾ ಇದೆ ನಿಮ್ಮ ಹತ್ರ. ಸೊ ತುಂಬಾ ಜನರ ಹತ್ರ ಒಂದು 15-20 ಮಾಡಲ್ ಇರುತ್ತೆ. ಯಾವ ತರ ಸರ್ ಇದು?
ಸರ್. ಪವರ್ ವಿಡರ್ ನೋಡಿ, ಪವರ್ ವಿಡರ್ ನಾನು ಒಂದ್ 50 ಮಾಡಲ್ ಇಕ್ಬೋದು. ಇಕ್ಕದು ದೊಡ್ಡ ಪ್ರಶ್ನೆ ಅಲ್ಲ, ಕ್ವಾಲಿಟಿ ಕೊಡ್ಬೇಕು.
ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ.
ಕ್ವಾಂಟಿಟಿ not required, quality ಕೊಡ್ಬೇಕು.
ಓಕೆ
ಎರಡಿದ್ರೇನು 20ರಿಂದ 20 ಕಂಪೇರ್ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ.
ಓಕೆ
ಇದು ಏನ್ ಗೊತ್ತಾ, ಈ ನಿಮ್ಗೆ ಪವರ್ ವಿಡರ್ ತೋರ್ಸ್ತಿರೋದು ನಮ್ ತೋಟಕ್ಕೆ, ನಮ್ ಸ್ವಂತ ತೋಟಕ್ಕೆ ತಗೊಂಡೋಗೋದು ಪವರ್ ವಿಡರ್ ತೋರಿಸ್ತೀನಿ.
ಓಕೆ ಓಕೆ, ಜಮೀನಿಗೆ. Okay
ಮಾಡೋದ್ ಒಂದು, ತೋರ್ಸೋದ್ ಒಂದು, ಅದೇನಿಲ್ಲ.
okay
ಇನ್ನೊಂದೇನ್ ಗೊತ್ತಾ, ಎರಡೇ ಪವರ್ ವಿಡರ್ ಸಾಕು, quality ಕೊಡೋಣ.
okay okay
10 ತೋರ್ಸ್ಬಿಟ್ಟು ಕನ್ಫ್ಯೂಸ್ ಮಾಡೋದ್ ಬೇಡ ನಮ್ ರೈತರ ಬಾಂಧವರಿಗೆ.
okay
10 ತೋರ್ಸ್ಬಿಟ್ಟು ಇದು ಅದು ಅಂತ ಹೇಳೋದ್ ಬೇಡ. ಎರಡೇ ಪವರ್ ವಿಡರ್ ತೋರಿಸ್ತೀನಿ, ಕ್ವಾಲಿಟಿ ಮತ್ತೆ ಹೆಂಗಿದೆ ಅದ್ರದ್ದು ಹೇಳ್ತೀನಿ.
okay
confuse ಮಾಡಿ ಅವ್ರಿಗೆ ಇದ್ ಮಾಡೋದು ಬೇಡ, ಇದು ಅದು ಇದು ಅದು ಅಂತ ಕಾಂಪ್ಲಿಕೇಟ್ ಮಾಡೋದ್ ಬೇಡ.
okay.
7HP power weeder ಇನ್ನು.
7HP light ಸದ್ಯಾಗಿದೆ, ಹೆಡ್ಲೈಟ್.
ಹೌದೌದು ಹೌದೌದು. ಇವಾಗ ನಾನು 10 ಪವರ್ ವಿಡರ್ ಟೈಪ್ ಟೈಪ್ ಸಿಕ್ಕಿದ್ರೆ ಅದಕ್ಕೆ ಸ್ಪೇರ್ ಪಾರ್ಟ್ ಸಿಕ್ಕದ್ ಕಷ್ಟ ಆಗುತ್ತೆ.
ಹೌದು.
ಅದಕ್ಕೆ ಒಂದ್ ಡಿಸೈನ್, ಇದಕ್ಕೆ ಒಂದ್ ಡಿಸೈನ್, ಫೋನ್ ಮಾಡ್ತಾರೆ, ಅದಿಲ್ಲ ಸರ್, ಅದಿದೆ ಅದಿದೆ ಇದಿಲ್ಲ ಅಂತೀವಿ.
ಓಕೆ
ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗುತ್ತೆ, ಯಾವ ಎರಡ್ ಪವರ್ ವಿಡರ್ ಸ್ಪೇರ್ಸ್ ಕೊಡೋಣ, spare parts A to Z spare parts ಕೊಡೋಣ.
ಓಕೆ, ಎಲ್ಲನೂ ಇದೆ spare parts. Okay
ಇದು 10 ವಿಡರ್ ಇಟ್ಬಿಟ್ಟು ಇದಿಲ್ಲ ಅದಿಲ್ಲ ಅಂತ ಕನ್ಫ್ಯೂಸ್ ಮಾಡೋದ್ ಬೇಡ.
okay
ಇದು ಪವರ್ ವಿಡರ್, ಇದು ಏನ್ ಸ್ಪೆಷಾಲಿಟಿ ಅಂತ ಎರಡು ಪವರ್ ವಿಡರ್ ನಾನು ಹೇಳ್ತೀನಿ.
ಓಕೆ,
ಇದು ಬಂದು ಇದು ನಂಬರ್ 1 power weeder, number 1.
number 1 ಯಾವ ತರ ಸರ್? ನಂಬರ್ 1 ಏನಿದೆ?
ಏಂತಕ್ಕೆ ಹೇಳ್ತೀನಿ ಕೇಳಿ.
Okay
ಮುಂಚೆ ನಾನು ಹೆಡ್ಲೈಟ್ ಮೇಲೆ ಕೊಡ್ತಿದ್ದೆ, ಅದು ಏನಾಗ್ತಿತ್ತು, ಪೆಟ್ರೋಲ್ ಹಾಕಕ್ ಹೋಗಿ ಮುರಿದೋಗ್ತಿತ್ತು, ಬೆಂಡಾಗ್ತಿತ್ತು.
ಓಕೆ okay
ಮತ್ತೆ ಲೈಟ್ ಬಂದು ಯೆಲ್ಲೋ ಕಲರ್ ಲೈಟ್, ಹಳೆ ಬಲ್ಬ್ ಬರುತ್ತಲ್ಲ, 15 ರೂಪಾಯಿ 20 ರೂಪಾಯಿ, 100 ವಾಟ್ಸ್ 60 ವಾಟ್ಸ್ ಆ ತರ ಬಲ್ಬ್ ಬರ್ತಿತ್ತು.
okay okay
ಅದೇನಾಗ್ತಿತ್ತು, ಡ್ಯಾಮೇಜ್ ಆಗ್ತಿತ್ತು, ಮತ್ತೆ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಕುಡಿಯೋಕೆ ಸ್ಟಾರ್ಟ್ ಆಯ್ತು.
okay.
Customer ಇಲ್ಲ ಸರ್ LED ಬೇಕು ನನ್ಗೆ, ಟ್ಯಾಂಕ್ ಇರೋದು ಸ್ವಲ್ಪ ಚೆನ್ನಾಗಿರೋದ್ ಬೇಕು ಅಂದ್ರೆ. ಅದಕ್ಕೆ ಇವಾಗ ನೋಡಿ ಡ್ಯಾಮೇಜ್ ಆಗತ್ತಿದೆ ಅಂತ ಬಹಳ ಕಂಪ್ಲೇಂಟ್ ಇತ್ತು. ಅದಕ್ಕೆ ಜಸ್ಟ್ ನೋಡಿ, ಜಸ್ಟ್ ಇದು ಏನ್ ಮುರಿದೋಗೋದು ಏನ್ ಚಾನ್ಸಸ್ ಇರಲ್ಲ, ಪೆಟ್ರೋಲ್ ಹಾಕಕ್ಕೂ ಈಸಿ ಇರುತ್ತೆ.
ಎಲ್ಲ ಅಪ್ಗ್ರೇಡ್ ಮಾಡಿದಿರಾ? ಓ okay okay ಓಕೆ, ಈಸಿ.
ಮತ್ತೆ ಇದು ಟ್ರಾಲಿ ಕೆಪಾಸಿಟಿ, ನೀವು 800 kg ವರೆಗೂ ಆರಾಮಾಗಿ ಇದಕ್ಕೆ ಟ್ರಾಲಿ ಹಾಕೊಂಡು ಹೊಡಿಬಹುದು.
Trolley. ಓಕೆ, Trolley ಮಾಡಲ್ ಇದ್ರು ಟ್ರಾಲಿ ಹಾಕೊಂಡು ಹೊಡಿಬೋದು.
ಟ್ರಾಲಿ ಹೌದು ಹೌದು.
ಇದ್ರದ್ದು ಏನ್ ಸ್ಪೆಷಾಲಿಟಿ?
7 HP sir ಇದು.
7 HP.
Okay.
Carburettor ಬಂದು Japan technology carburettor.
Japan technology carburettor.
Japan technology carburettor.
Okay.
Quality ಆಗ್ಲಿ ಏನಾಗಿ ಕಾಂಪ್ರಮೈಸ್ ಇಲ್ಲ.
ಎಲ್ಲ
ನೋಡಿ, ಮಿಷಿನ್ ಜೊತೆ ಫ್ರೀ ಕೊಡೋದು ಮುಖ್ಯ ಇಲ್ಲ ಸರ್.
ಹಾ.
ಫ್ರೀ ಬೇಕಾದ್ರೆ ನಾನು ಇದು ಕೊಡ್ತೀನಿ ಅದು ಕೊಡ್ತೀನಿ ಕೊಡ್ಬೋದು. ಕ್ವಾಲಿಟಿ ಮುಖ್ಯ, ಗುಣಮಟ್ಟ ಮುಖ್ಯ.
ಓಕೆ. ಹೌದು.
ತಗೊಂಡಾದ್ಮೇಲೆ ಬೈಬಾರ್ದು, ತಗೊಂಡಾದ್ಮೇಲೆ ಎರಡು ಜನ ರೆಫರ್ ಮಾಡ್ಬೇಕು. ಇದು ನನ್ನ ಕಾನ್ಸೆಪ್ಟ್, ಸರಿನಾ?
ಹೌದು ಹೌದು. ಕರೆಕ್ಟ್.
ಇದೆರಡು ಪವರ್ ವಿಡರ್ ಸೀಸನ್ ಟೈಮ್ ಅಲ್ಲಿ ಕುದುರೆ ತರ ಓಡುತ್ತೆ ಸರ್, ಕುದುರೆ ತರ ಓಡುತ್ತೆ.
ಕುದುರೆ ತರ ಹೊಡುತ್ತೆ.
ಈ ಕ್ವಾಲಿಟಿ ಈ ಕ್ವಾಲಿಟಿ ಯಾರು ಕೊಡಕ್ಕೆ ಇದಾಗಲ್ಲ.
ಹೌದು ಅಲ್ವಾ sir?
Number 1 quality sir.
Rate ಅನ್ನೋ ವಿಚಾರಕ್ಕೆ ಯಾವ ತರ ಸರ್ Quality?
Rate ನೋಡಿ ಸರ್, ಮಾರ್ಕೆಟ್ ಅಲ್ಲಿ 40, 50 ಹಂಗ್ ಮಾಡ್ತಿದ್ರೆ ಈ ಕ್ವಾಲಿಟಿಗೆ.
ಓಕೆ.
ನಾನು ಕೇವಲ 38,000 ಕೊಡ್ತೀನಿ.
ಬರೀ 38,000ಕ್ಕೆ.
38,000 ಕೊಡ್ತೀನಿ.
ಓಕೆ
ಆಯ್ತು. ಅದಾದ್ಮೇಲೆ ನೋಡಿ, 32 ಬ್ಲೇಡ್ ರೋಟ್ರು, ನೇಗ್ಲು, ಮ್ಯಾನ್ಯುವಲ್ ಬುಕ್, ಪ್ರತಿ ಟೂಲ್ಸ್.
ಓಕೆ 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 ಓಕೆ.
ರೈತರದ್ದು ಏನಾದ್ರು ಸಣ್ಣ ಪುಟ್ಟ ಆದ್ರೆ ಅವರೇ ಮಾಡ್ಕೊಳ್ಬೋದು.
ಹೌದು.
ಟೂಲ್ಸ್ ಕೊಡ್ತೀನಿ.
ಓಕೆ.
ಇನ್ನೊಂದೇನಂದ್ರೆ ಇಂಜಿನ್ ಆಯಿಲ್, ಗೇರ್ ಆಯಿಲ್ ಕೊಡ್ತೀನಿ.
ಇಂಜಿನಿಯರ್ ಗೇರ್ ಅಲ್ಲಿ ಕೊಡ್ತಾ ಇದ್ದಾರೆ.
ಇಂಜಿನ್ ಆಯಿಲ್, ಗೇರ್ ಆಯಿಲ್ ಕೂಡ ಕೊಡ್ತೀನಿ. 1 ರೂಪಾಯಿ ಅವರು ಖರ್ಚು ಮಾಡಂಗಿಲ್ಲ. ಬರೀ ಪೆಟ್ರೋಲ್ ಹಾಕ್ಬೇಕು, ಓಡಿಸ್ಬೇಕು.
ಓಕೆ. ಅಷ್ಟೇ.
ಬರೀ ಪೆಟ್ರೋಲ್ ಹಾಕ್ಬೇಕು, ಓಡಿಸ್ಬೇಕು. ಆದ ನಂತರ ಒಂದ್ ರೇನ್ ಕೋಟ್ ಕೂಡ ಕೊಡ್ತೀನಿ ಸರ್.
ಓಕೆ
ಮಳೆಗಾಲ ಮುಂದೆ ಬರೀ ಮೇಲೆ ಕೊಡ್ತಿದ್ದೆ, ಇವಾಗ ಪ್ಯಾಂಟ್ ಕೂಡ ಕೊಡ್ತೀನಿ.
ಓಕೆ. ರೈತರು ಕೆಲಸ ಮಾಡ್ತಾರೆ ಜಮೀನಲ್ಲಿ. ಓಕೆ.
ಆರಾಮಾಗಿ ಹಾಕೊಂಡು ಓಡಿಸ್ಲಿ, ಕೆಲ್ಸ ಮಾಡಿ.
ಜಮೀನಲ್ಲಿ ಕೆಲಸ ಮಾಡ್ಬೋದು.
ಇಲ್ಲ ಏನಾದ್ರು ಹೋಗ್ತಿದ್ರ ಅವಾಗ ನನ್ಗೆ ಜ್ಞಾಪಕ ಮಾಡ್ಕೊಳ್ಳಿ, ಅಗ್ರಿಷನ್ ಕಡೆಯಿಂದ ಕೊಟ್ಟರೆ ನನ್ಗೆ ಬಹಳ ಇದ್ದಾಯ್ತು ಅಂತ.
ಓಕೆ
ಒಳ್ಳೆ ಕ್ವಾಲಿಟಿ ರೇನ್ ಕೋಟ್ ಕೊಡ್ತೀನಿ. Rain Coat pant ಕೂಡ ಇದು ಮಾಡ್ಕೊಡ್ತೀನಿ.
okay.
ಆದ ನಂತರ ನೋಡಿ, ಕ್ವಾಲಿಟಿ ಆಗ್ಲಿ ಇದಾಗ್ಲಿ ಸರ್.
ಇದು ಯಾವ ತರ ಸರ್ ಇದರಲ್ಲಿ?
ಇದು ನೋಡಿ, ಇದು ಮಿಷೀನು ಹೆಡ್ಲೈಟ್ 36, 38,000, 38,000 ರೂಪಾಯಿ.
ಓಕೆ
ಹೆಡ್ಲೈಟ್ ಬೇಡ ಸರ್ ನಮ್ಗೆ ಬೇಡ ಅಂದ್ರೆ 36,000 ರೂಪಾಯಿ without headlight.
Okay. Without headlight 36,000.
without 36,000 ರೂಪಾಯಿ.
ಓಕೆ
ಇದ್ರದ್ದು ಹ್ಯಾಂಡಲ್ ನೋಡಿ, ಎಲ್ಲ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ, ಯಾವ್ದು ಕಾಂಪ್ರಮೈಸ್ ಇಲ್ಲ.
ಅಲ್ವಾ? ಯಾವ್ದು ಕಾಂಪ್ರಮೈಸ್ ಇಲ್ಲ ಹ್ಯಾಂಡಲ್ಗೆ. ಓಕೆ.
ಇವಾಗ ಮಾರ್ಕೆಟ್ ಅಲ್ಲಿ ಕೆಲವರು 30,000, 35,000 ಮಾಡ್ತಿದ್ದಾರೆ, 30,000 ಮಾಡ್ತಿದ್ದಾರೆ.
ಹೌದು
ನಾನು 25,000 ಸಿಕ್ತು, ಅದು ಕ್ವಾಲಿಟಿ ಇಲ್ಲ ಅಂತ ನಾನು ಮಾಡಕ್ ಹೋಗಿಲ್ಲ.
ಹೌದು.
ಇದು ಬಂದು ಮಾರ್ಕೆಟ್ ಪ್ರೈಸ್ 35,000 ರೂಪಾಯಿ.
ಓಕೆ.
ನಿಮಗೆ 30,000 ಕೊಡ್ತೀನಿ ಸರ್.
ಬರೇ 30,000ಕ್ಕೆ.
ಬೇರೆ 30,000 ಕೊಡ್ತೀನಿ.
ಓಹೋ ಅಲ್ವಾ?
ಸೇಮ್ 32 ಬ್ಲೇಡ್ ರೋಟ್ರಿ, ಒಂದ್ ನೇಗಲ್, ಇಂಜಿನ್ ಆಯಿಲ್ ಗೇರ್, ಬೇರೆ ಪೆಟ್ರೋಲ್ ಹಾಕ್ಬೇಕು, ಓಡಿಸ್ಬೇಕು ಅಷ್ಟೇ.
ಓಕೆ. ಅಷ್ಟೇ.
ನಿಮ್ಗೆ ರೈತರಿಗೆ ಸರ್ ನನ್ ಕ್ವಾಲಿಟಿ ಇರ್ಲಿ, ಪ್ರೈಸ್ ಏನ್ ಬೇಡ ಅಂದ್ರೆ ಇದು ತಗೊಳ್ಳಿ.
ಓಕೆ.
ಇಲ್ಲ ನನ್ 2 ಎಕರೆ ಪ್ರೈಸ್ ಜಾಸ್ತಿ ಐತಂದ್ರೆ 30,000 ರೂಪಾಯಿ ಈ ವೀಡರ್ ಬರುತ್ತೆ.
ಹಾ. ಓಕೆ
ನಿಮ್ಗೆ 2 ಅಡಿಯಿಂದ ಹಿಡಿದು 4 ಅಡಿವರೆಗೂ ಆರಾಮಾಗಿ ಕೆಲಸ ಮಾಡ್ಬೋದು, ಆರಾಮಾಗಿ ಮಾಡ್ಬೋದು.
ಓಕೆ. ಆರಾಮಾಗಿ ಮಾಡ್ಬೋದು. ಓಕೆ.
30 ಅಟ್ಯಾಚ್ಮೆಂಟ್ ಅಟ್ಯಾಚ್ ಮಾಡೋದು ಸರ್.
ಆರಾಮಾಗಿ.
30 ಅಟ್ಯಾಚ್ಮೆಂಟ್ ಆರಾಮಾಗಿ ಅಟ್ಯಾಚ್ ಮಾಡೋದು.
ಓಕೆ.
ನೀರು ಎತ್ತದಾಗ್ಲಿ, ಸ್ಪ್ರೇ ಮಾಡೋದಾಗ್ಲಿ, ಎಲ್ಲ ರೋಟ್ರಿ ಹೊಡೆಯೋದಾಗ್ಲಿ, A to Z. ಒಂಥರ ಇದು ಟ್ರ್ಯಾಕ್ಟರ್. ದೊಡ್ಡ ರೈತರಿಗೆ ಟ್ರ್ಯಾಕ್ಟರ್, ಸಣ್ಣ ರೈತರಿಗೆ, ನಮ್ಮ ಸಣ್ಣ ರೈತರು ಬಾಂಧವರಿಗೆ ವೀಡರು.
ಮಿನಿ ಟ್ರ್ಯಾಕ್ಟರ್. ಹೌದು.
ಇಲ್ಲ ಸರ್, ಜಸ್ಟ್ 2,000 ರೂಪಾಯಿ ಅಡ್ವಾನ್ಸ್ ಮಾಡಿ.
ಓಕೆ
ನಮ್ನ ಕೊಡೋದ್ ನಂಬರ್ಗೆ ಡಿಸ್ಪ್ಲೇ ಅಲ್ಲಿ ತೋರಿಸಿದಿಲ್ಲ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ 2,000 ಅಡ್ವಾನ್ಸ್ ಮಾಡಿ ಆಧಾರ್ ಕಾರ್ಡ್ ಕಳಿಸಿ. ಆಧಾರ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ನಮ್ ನೆಸೆಸಿಟಿ ಇಲ್ಲ, ವೋಟರ್ ಐಡಿ ಏನಾದ್ರು ಒಂದು ಪ್ರೂಫ್, ಇವ್ರ ಹೆಸರು ಅಂತ ಬಿಲ್ ಆಗುತ್ತಲ್ಲ ಅವ್ರು VRL.
ಓಕೆ
ಆಮೇಲೆ 2,000 ಆದ್ಮೇಲೆ ಒಂದು ಸ್ಕ್ರೀನ್ ಶಾಟ್ ಮತ್ತೆ ಕಳ್ಸಿದ್ರೆ ನಾವು VRL ಗೆ ಕಳಿಸ್ತೀವಿ.
ಓಕೆ.
ಈ ತರ VRL ಕಳ್ಸಿ ನೋಡಿ. ಇದು ಎಲ್ಲೋಗಿದೆ?
ಈಗಾಗಲೇ ತುಂಬಾ ಜನ ಎಲ್ಲ ರೈತರು ಪರ್ಚೇಸ್ ಮಾಡಿದ್ದಾರೆ.
ಇಲ್ಲಿಕಲ್ಲು, ಜೇವರ್ಗಿ, ಗಜೇಂದ್ರಗಡ, ಮಂಡ್ಯ, ಗೋಕಾಕ್, ಭದ್ರಾವತಿ, ಗಂಗಾವತಿ, ಕಡೂರು, ಕೊಪ್ಪಳ.
ಓಕೆ ಓಕೆ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ.
ಸರ್, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಇವಾಗ ನಮ್ದು ಕರ್ನಾಟಕ ಮಾತ್ರ ಇಲ್ಲ, ಗುಜರಾತ್ ಕೊಟ್ಟಿದ್ದೀನಿ, ಮತ್ತೆ ಮಹಾರಾಷ್ಟ್ರ ಕೊಟ್ಟಿದ್ದೀನಿ.
ಓಕೆ,
ಒಂದೇ ಕಾರಣ ತಗೊಂಡಿರೋದವರು quality plus price all over India.
price ಅಲ್ಲ.
ನನ್ಗೆ ಹೇಳಕ್ ನನ್ಗೆ ಇಷ್ಟ ಆಗುತ್ತೆ, ಯಾಕಂದ್ರೆ ಕರ್ನಾಟಕದಿಂದ ನಾ ಫಸ್ಟ್ ಕರ್ನಾಟಕದಿಂದ ಆರಾಮಾಗಿ ನಾನು ಆಲ್ ಓವರ್ ಇಂಡಿಯಾ ಕೊಡ್ತೀನಿ ಅಂತ ನನ್ಗೆ ಒಂದು ಹೆಮ್ಮೆ, ಒಂದು ಖುಷಿ.
ಓಕೆ, ಹೆಮ್ಮೆ ಬರ್ತಾ ಇದೆ ರೈತರಿಗೆ.
ಹೌದು, ನಮ್ಮ ರೈತರ ಕಡೆಯಿಂದ ಸಪೋರ್ಟ್ ಸಿಕ್ಕಿದಕ್ಕೆ ನನಗೊಂದು ಹೊಸ ಐಟಮ್ ತೋರ್ಸೋಣ, ಹೊಸ ಐಟಮ್ ಏನ್ ಬಂದಿದೆ ಅಪ್ಡೇಟ್ ಕೊಡೋಣ ಅಂತ ಈ ಕ್ವಾಲಿಟಿ ನೋಡ್ಕೊಂಡು ಗುಜರಾತ್, ಆಸಾಮು ಈ ಕಡೆಯಿಂದ ಬುಕ್ ಮಾಡಿ ಕಸ್ಟಮರು ಇದ್ದಾರೆ sir. Thank you sir.
okay.